ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕೊನೆಗೂ ಭಾರತದ ಪಾಲಿಗೆ ಆ ಸಿಹಿ ಸುದ್ದಿ ಸಿಕ್ಕೇ ಬಿಡ್ತು. ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಹಾಕಿದ್ದ ಆ ದೊಡ್ಡ ತೆರಿಗೆ ಬಾಂಬ್ ಈಗ ತಣ್ಣಗಾಗಿದೆ. ಒಂದೇ ಒಂದು ಫೋನ್ ಕಾಲ್. ಹೌದು, ಪ್ರಧಾನಿ ಮೋದಿ ಮತ್ತು ಅಧ್ಯಕ್ಷ ಟ್ರಂಪ್ ನಡುವಿನ ಒಂದೇ ಒಂದು ಫೋನ್ ಕರೆಯಿಂದ ಅಮೆರಿಕ ಮತ್ತು ಭಾರತದ ವ್ಯಾಪಾರ ಸಂಬಂಧದಲ್ಲಿ ಹೊಸ ಅಧ್ಯಾಯ ಶುರುವಾಗಿದೆ. 50% ಇದ್ದ ಟ್ಯಾಕ್ಸ್ ಈಗ ದಿಢೀರಂತ 18%ಗೆ ಇಳಿದಿದೆ. ಆದರೆ ಫ್ರೆಂಡ್ಸ್, ಅಮೆರಿಕ ಸುಖ ಸುಮ್ಮನೆ ಈ ಆಫರ್ ಕೊಟ್ಟಿಲ್ಲ. ಇದಕ್ಕೆ ಪ್ರತಿಯಾಗಿ ಭಾರತ ಒಂದು ದೊಡ್ಡ ತ್ಯಾಗ ಮಾಡಬೇಕಾಗಿದೆ. ಅದೇನ್ ಗೊತ್ತಾ? ಭಾರತ ಇನ್ಮುಂದೆ ತನ್ನ ಹಳೆಯ ಗೆಳೆಯ ರಷ್ಯಾದ ಕೈ ಬಿಡಬೇಕು. ಹಾಗಾದ್ರೆ ಪೆಟ್ರೋಲ್ ಡೀಸೆಲ್ಗಾಗಿ ನಾವು ಇನ್ಮುಂದೆ ಯಾರನ್ನ ನಂಬಬೇಕು? ಈ ಹೊಸ ಡೀಲ್ನಿಂದ ನಮ್ಮ ನಿಮ್ಮ ಜೇಬಿಗೆ ಏನ್ ಲಾಭ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಬಿಗ್ ಬ್ರೇಕಿಂಗ್ ಸುದ್ದಿಯನ್ನ ಎಳೆ ಎಳೆಯಾಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಕಳೆದ ಕೆಲವು ತಿಂಗಳಿಂದ ಭಾರತ ಮತ್ತು ಅಮೆರಿಕಾದ ನಡುವೆ ಒಂದು ರೀತಿ ಟ್ರೇಡ್ ವಾರ್ ನಡೀತಾ ಇತ್ತು. ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿ ಮಾಡ್ತಿದೆ ಅಂತ ಕೋಪಗೊಂಡಿದ್ದ ಟ್ರಂಪ್ ಭಾರತದ ಸರಕುಗಳ ಮೇಲೆ ಬರೋಬ್ಬರಿ 50% ಸುಂಕ ವಿಧಿಸಿದ್ರು. ಇದರಿಂದ ನಮ್ಮ ಷೇರು ಮಾರುಕಟ್ಟೆ ನಲುಗಿ ಹೋಗಿತ್ತು. ಆದರೆ ಈಗ ಕಥೆ ಬದಲಾಗಿದೆ. ಸ್ವತಃ ಡೊನಾಲ್ಡ್ ಟ್ರಂಪ್ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಷಯವನ್ನ ಅನೌನ್ಸ್ ಮಾಡಿದ್ದಾರೆ. ನನ್ನ ಆತ್ಮೀಯ ಗೆಳೆಯ ಪ್ರಧಾನಿ ಮೋದಿ ಅವರ ಕೋರಿಕೆಯ ಮೇರೆಗೆ ನಮ್ಮ ಸ್ನೇಹಕ್ಕಾಗಿ ಭಾರತದ ಮೇಲಿನ ಸುಂಕವನ್ನ 50%ನಿಂದ 18%ಗೆ ಇಳಿಕೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಪ್ರಧಾನಿ ಮೋದಿ ಕೂಡ "Thank you, my friend Trump" ಅಂತ ಟ್ವೀಟ್ ಮಾಡಿದ್ದಾರೆ. 140 ಕೋಟಿ ಭಾರತೀಯರ ಪರವಾಗಿ ಧನ್ಯವಾದ ಅಂತ ಹೇಳಿ ಈ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ. 18% ಸುಂಕ, ಆದ್ರೆ ಷರತ್ತುಗಳು ಅನ್ವಯ. ಆದ್ರೆ ಸ್ನೇಹಿತರೆ, ಇಲ್ಲೊಂದು ಟ್ವಿಸ್ಟ್ ಇದೆ. ಅಮೆರಿಕ ಹೀಗೆ ದಿಢೀರಂತ ತೆರಿಗೆ ಕಡಿಮೆ ಮಾಡೋಕೆ ಭಾರತ ಒಪ್ಪಿಕೊಂಡಿರೋ ಆ ದೊಡ್ಡ ಷರತ್ತೇನ್ ಗೊತ್ತಾ? ಅದೇ Russian Oil Ban. ಹೌದು, ಈ ಡೀಲ್ ಪ್ರಕಾರ ಇನ್ಮುಂದೆ ಭಾರತ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸೋದನ್ನ ನಿಲ್ಲಿಸಬೇಕು. ಉಕ್ರೇನ್ ಯುದ್ಧವನ್ನ ನಿಲ್ಲಿಸೋಕೆ ರಷ್ಯಾ ಮೇಲೆ ಒತ್ತಡ ಹೇರೋ ತಂತ್ರ ಇದು. ಹಾಗಾದ್ರೆ ಭಾರತಕ್ಕೆ ಆಯಿಲ್ ಎಲ್ಲಿಂದ ಬರುತ್ತೆ? ಅದಕ್ಕೂ ಟ್ರಂಪ್ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಭಾರತ ಇನ್ಮುಂದೆ ಅಮೆರಿಕ ಮತ್ತು ವೆನೆಜುವೆಲಾ ದೇಶಗಳಿಂದ ಆಯಿಲ್ ಖರೀದಿ ಮಾಡಲಿದೆ. ಅಷ್ಟೇ ಅಲ್ಲ, ಭಾರತ ಮುಂದಿನ ದಿನಗಳಲ್ಲಿ ಅಮೆರಿಕದಿಂದ ಸುಮಾರು $500 ಬಿಲಿಯನ್ ಮೌಲ್ಯದ ಎನರ್ಜಿ, ಟೆಕ್ನಾಲಜಿ ಮತ್ತು ಕೃಷಿ ಉತ್ಪನ್ನಗಳ ಖರೀದಿ ಮಾಡೋಕೆ ಬೈ ಅಮೆರಿಕನ್ ಪ್ಲಾನ್ಗೆ ಒಪ್ಪಿಗೆ ನೀಡಿದೆ. ಷೇರು ಮಾರುಕಟ್ಟೆಯಲ್ಲಿ ಮೇರೆ ಮೀರಿದ ಸಂಭ್ರಮ, ಯಾರಿಗೆಲ್ಲ ಲಾಭ?
ಈ ಸುದ್ದಿ ಹೊರಬಿದ್ದ ತಕ್ಷಣ ದಲಾಲ್ ಸ್ಟ್ರೀಟ್ನಲ್ಲಿ ಹಬ್ಬ ಶುರುವಾಗಿದೆ. IT ದಿಗ್ಗಜರಾದ Infosys, ವಿಪ್ರೋ, HDFC bank ಷೇರುಗಳು ಭಾರಿ ಏರಿಕೆ ಕಂಡಿದೆ. ಡಾಲರ್ ಎದುರು ಪಾತಾಳಕ್ಕೆ ಕುಸಿದಿದ್ದ ನಮ್ಮ ರೂಪಾಯಿ ಮೌಲ್ಯ ಕೂಡ ಚೇತರಿಸಿಕೊಂಡು ಮತ್ತೆ 90ರ ಗಡಿ ದಾಟಿ ಬಲಗೊಂಡಿದೆ. ಅದರಲ್ಲೂ ಮುಖ್ಯವಾಗಿ ಜೀವ ಬಂದಿರೋದು ನಮ್ಮ ಸೂರತ್ನ ವಜ್ರದ ಉದ್ಯಮ ಮತ್ತು ತಮಿಳುನಾಡಿನ ಚರ್ಮದ ವ್ಯಾಪಾರಿಗಳಿಗೆ. ಅಮೆರಿಕಾದ 50% ಟ್ಯಾಕ್ಸ್ನಿಂದ ಇವರ ಬಿಸ್ನೆಸ್ ಅರ್ಧಕ್ಕರ್ಧ ಬಿದ್ದು ಹೋಗಿತ್ತು. ಲೆದರ್ ಉದ್ಯಮವಂತೂ ವಿಯೆಟ್ನಾಂ ಮತ್ತು ಬಾಂಗ್ಲಾದೇಶದ ಮುಂದೆ ಸೋಲುವ ಪರಿಸ್ಥಿತಿ ಬಂದಿತ್ತು. ಈಗ ಟ್ಯಾಕ್ಸ್ 18%ಗೆ ಇಳಿದಿರೋದ್ರಿಂದ ಲಕ್ಷಾಂತರ ಉದ್ಯೋಗಗಳು ಸೇಫ್ ಆಗಿವೆ ಮತ್ತು ರಫ್ತು ಮತ್ತೆ ಜೋರಾಗೋ ಸಾಧ್ಯತೆ ಇದೆ ಅಂತ ತಜ್ಞರು ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ರಷ್ಯಾನ ಅಥವಾ ಅಮೆರಿಕಾನ ಅನ್ನೋ ಧರ್ಮ ಸಂಕಟದಲ್ಲಿ ಸಿಕ್ಕಿಕೊಂಡಿದ್ದ ಭಾರತಕ್ಕೆ ಮೋದಿ ಅವರ ಈ ನಡೆ ಒಂದು ದೊಡ್ಡ ರಿಲೀಫ್ ಕೊಟ್ಟಿದೆ. ಅಮೆರಿಕ ರಾಯಭಾರಿ ಸರ್ಜಿಯೋ ಗೋರ್ ಹೇಳೋ ಪ್ರಕಾರ ಇದೊಂದು ಹೊಸ ಶಕೆಯ ಆರಂಭ. ಆದರೆ ಒಂದು ಪ್ರಶ್ನೆ ಹಾಗೆ ಉಳಿಯುತ್ತೆ. ರಷ್ಯಾದಿಂದ ಬರ್ತಿದ್ದ ಅಗ್ಗದ ಆಯಿಲ್ ನಿಲ್ಲಿಸಿ ಅಮೆರಿಕಾದಿಂದ ಆಯಿಲ್ ತರಿಸಿದ್ರೆ ಮುಂದಿನ ದಿನಗಳಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗತ್ತಾ ಅಥವಾ ಕಡಿಮೆಯಾಗತ್ತಾ? ಇದಕ್ಕೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮ್ಗೇನನ್ಸುತ್ತೆ? ರಷ್ಯಾದ ಸ್ನೇಹ ಬಿಟ್ಟು ವ್ಯಾಪಾರಕ್ಕಾಗಿ ಅಮೆರಿಕಾದ ಜೊತೆ ಕೈ ಜೋಡಿಸಿರೋ ಭಾರತದ ನಿರ್ಧಾರ ಸರಿನಾ? ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.